ಕುರುಬ ಸಮಾಜ ಹಾಗೂ siddaramaiah ಅಭಿಮಾನಿಗಳ ಬಳಗದ ವತಿಯಿಂದ ಜಿಲ್ಲಾ ಮಟ್ಟದ 537ನೇ ಕನಕದಾಸರ ಜಯಂತ್ಯೋತ್ಸವವನ್ನು ಜನವರಿ 5ರಂದು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮಕ್ಕೆ ಇನ್ನೆರಡು ದಿನ ಬಾಕಿ ಉಳಿದಿದ್ದು, ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆಗಳು ಭರದಿಂದ ಸಾಗಿವೆ. ಹಾಗಿದ್ದರೆ ಕಾರ್ಯಕ್ರಮ ನಡೆಯುತ್ತಿರೋದಾದ್ರೂ ಎಲ್ಲಿ, ಹೇಗಿದೆ ಅದರ ಸಿದ್ಧತೆ ಅಂತೀರಾ? ಈ ಸ್ಟೋರಿ ನೋಡಿ. Davanagere ಯಲ್ಲಿ ಜಿಲ್ಲಾ ಮಟ್ಟದ 537ನೇ ಕನಕದಾಸ ಜಯಂತ್ಯೋತ್ಸವ ನಗರದ ಹೈಸ್ಕೂಲ್ ಮೈದಾನದಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮ. davanagere ಕುರುಬ ಸಮಾಜ siddaramaiah ಅಭಿಮಾನಿಗಳ ಬಳಗದ ವತಿಯಿಂದ ಹಮ್ಮಿಕೊಂಡಿರುವ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಮುಖ್ಯಮಂತ್ರಿ siddaramaiah. ಕನಕದಾಸರ ಜಯಂತ್ಯೋತ್ಸವದ ಪ್ರಯುಕ್ತ ನಿರ್ಮಾಣವಾಗಿರುವ ಬೃಹತ್ತಾದ ವೇದಿಕೆ ಕಾರ್ಯಕ್ರಮಕ್ಕೆ ಆಗಮಿಸುವ ಸಾರ್ವಜನಿಕರಿಗಾಗಿ ಅನುಕೂಲವಾಗುವ ರೀತಿಯಲ್ಲಿ ಹಾಕಿರುವ ಪೇಂಡಾಲ್. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಹೈಸ್ಕೂಲ್ ಮೈದಾನದಲ್ಲಿ. ಹೌದು, davanagere ಕುರುಬ ಸಮಾಜ ಹಾಗೂ siddaramaiah ಅಭಿಮಾನಿಗಳ ಬಳಗದ ವತಿಯಿಂದ ಜಿಲ್ಲಾ ಮಟ್ಟದ 537ನೇ ದಾಸಶ್ರೇಷ್ಠ ಕನಕದಾಸರ ಜಯಂತ್ಯೋತ್ಸವ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ siddaramaiah ಅವರು ಪಾಲ್ಗೊಳ್ಳಲಿದ್ದು, ಅಲ್ಲದೆ ಕನಕದಾಸರ ಪುತ್ಥಳಿಯನ್ನ ಉದ್ಘಾಟನೆ ಮಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಸದರು ಸೇರಿದಂತೆ ವಿವಿಧ ಸಚಿವರುಗಳು, ಮಠಾಧೀಶರುಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸುಮಾರು 50,000ಕ್ಕೂ ಹೆಚ್ಚು ಜನರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ಕುರುಬ ಸಮಾಜದ ಜೊತೆ ಎಲ್ಲ ಶೋಷಿತ ಸಮಾಜದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಇದೀಗ 5ನೇ ತಾರೀಕು ಕಾರ್ಯಕ್ರಮಕ್ಕೆ ಮಂತ್ರಿಮಂಡಲ ಪೂರ್ತಿ ಬರ್ತೈತಿ. ಮುಖ್ಯಮಂತ್ರಿಯವ್ರ ಜೊತೆಗೆ ಎಲ್ಲರೂ ಕೂಡ ಬರ್ತಾಯಿದ್ದಾರೆ. ಭಾಳ ಬೃಹತ್ತಾಗಿ ಆಗ್ತೈತಿ. ಇಲ್ಲಿ Davanagere ಯಾಗ ನಮ್ಮ ಕುರುಬ ಸಮಾಜ ವತಿಯಿಂದ ಹಮ್ಮಿಕೊಂಡಿದ್ದು, ಮತ್ತು ಇದಕ್ಕೆ ಎಲ್ಲರ ಸಮಾಜರು ಕೂಡ ಕೈ ಜೋಡಿಸಿದ್ದಾರೆ. ಭಾಳ ಬೃಹತ್ತಾಗಿ ಸಮಾವೇಶ ಆಗ್ತೈತಿ. ಎಲ್ಲ ಮಂತ್ರಿಗಳು ಬರ್ತಾರೆ, ಎಲ್ಲ ಸ್ವಾಮೀಜಿಯವರು ಕೂಡ, ಎಲ್ಲ ಸಮಾಜದ ಸ್ವಾಮೀಜಿಯವರು ಕೂಡ ಬರ್ತಾರೆ. ಅಹಿಂದ ವರ್ಗದ ಎಲ್ಲ ನಾಯಕರು ಮತ್ತು ಆತ್ಮೀಯರು ಎಲ್ಲರೂ ಕೂಡ ಆಗಮಿಸೋದ್ರಿಂದ ಕಾರ್ಯಕ್ರಮ ಚೆನ್ನಾಗಾಗ್ತೈತಿ. ಪಕ್ಷ ವರ್ಷ ಅಲ್ಲ, ಪಕ್ಷದ ವತಿಯಿಂದ ಅಲ್ಲ ಎಲ್ಲ ಮಾಡೋದು. ಅಂದರೆ ಇದು ಬರ್ತಡೇ ಅಂದ್ರೆ ಕನಕ ಜಯಂತಿ.
ಜಯಂತಿ ಕನಕ ನಾವು
ಕನಕ ಜಯಂತಿ ಅಂದರೆ ಕುರುಬ ಸಮಾಜದ ವತಿಯಿಂದ ಮಾಡೋದು. ಅದು ಪಕ್ಷನೂ ಬರೋಲ್ಲ, ಪಕ್ಷ ಇಲ್ಲ ಅನ್ನೋಂಗಿಲ್ಲ, ಪಕ್ಷ ಐತೆ, ಪಕ್ಷದ ವತಿಯಿಂದ ಮಾಡೋದು. ಮುಖ್ಯಮಂತ್ರಿ ಇದ್ದರೆ ಪಕ್ಷ ಅಲ್ಲ, ಪಕ್ಷದ ಮತ್ತು ಎಲ್ಲ ಸೇರಿ ಮುಖ್ಯಮಂತ್ರಿ ಮಾಡಿದ್ದಾರೆ. ಹಂಗಾಗಿ ಈ ಸಮಾಜದ ವತಿಯಿಂದ ಇದನ್ನ ಏರ್ಪಾಟು ಮಾಡಿದ್ರಿಂದ ಎಲ್ಲ ಸಮಾಜರು ಕೈಗೆ ಜೋಡಿಸ್ತಾರೆ. ಎಲ್ಲ ಪಕ್ಷದವರು ಬೇರೆಯವರು ಬರ್ತಾರೆ.
ಹಾಂ, ಬರ್ತಾರೆ
ಸಮಾಜದ ವತಿಯಿಂದ ಎಲ್ಲರಿಗೂ ಆಹ್ವಾನ ಮಾಡಿದ್ದೇವೆ.
ಎಲ್ಲರಿಗೂ ಇನ್ವೈಟ್ ಮಾಡಿದ್ದಾರೆ, ಎಲ್ಲ ಸ್ವಾಮಿಗಳಿಗೂ.
ಮತ್ತು ಇಂದು ಶೋಷಿತ ವರ್ಗದವ್ರು ಕೂಡ ಎಲ್ಲರೂ ಕೂಡ ಆಗಮಿಸ್ತಿದ್ದಾರೆ. ಅದಾಗೇನು ಸುಮಾರು ಒಂದು 50-60 ಸಾವಿರ ಜನಕ್ಕೂ ಸೇರ್ತದೆ. ಊಟದ ವ್ಯವಸ್ಥೆ ಎಲ್ಲರಿಗೂ ಮಾಡೈತಿ.
537ನೇ ದಾಸಶ್ರೇಷ್ಠ ಕನಕದಾಸರ ಜಯಂತ್ಯೋತ್ಸವದ ಪ್ರಯುಕ್ತ ಜನವರಿ 4ರಂದು ಬೃಹತ್ ಬೈಕ್ ರ್ಯಾಲಿ ಕೂಡ ಹಮ್ಮಿಕೊಳ್ಳಲಾಗಿದೆ. Davanagere ನಗರದ ಎಸ್ಎಸ್ ಹೈಟೆಕ್ ಆಸ್ಪತ್ರೆಯಿಂದ ಹೈಸ್ಕೂಲ್ ಮೈದಾನದವರೆಗೆ ಕಾರ್ಯಕ್ರಮದ ರ್ಯಾಲಿ ಸಾಗಲಿದೆ. ಜನವರಿ 5ರಂದು ದುರ್ಗಾಂಬಿಕಾ ದೇವಸ್ಥಾನದಿಂದ ಹೈಸ್ಕೂಲ್ ಮೈದಾನದವರೆಗೆ ಮೆರವಣಿಗೆ ಹಮ್ಮಿಕೊಂಡಿದ್ದು, ಇದಕ್ಕೆ ಸಂಸದರಾದ ಡಾಕ್ಟರ್ prabhamallikarjun, ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ, ಎಸ್ಪಿ ಉಮಾಪ್ರಶಾಂತ್, ಮಹಾನಗರ ಪಾಲಿಕೆ ಆಯುಕ್ತೆ ರೇಣುಕಾ, ಮಾಜಿ ಶಾಸಕ ಎಸ್ ರಾಮಪ್ಪ, congress ಜಿಲ್ಲಾಧ್ಯಕ್ಷ HB Manjappa ಉದ್ಘಾಟನೆ ಮಾಡಲಿದ್ದಾರೆ. ಈಗಾಗಲೇ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆಗಳು ಕೂಡ ಭರದಿಂದ ಸಾಗುತ್ತಿದ್ದು, ಸಮಾಜದ ಮುಖಂಡರು, ಮಾಜಿ ಶಾಸಕರು, ಶೋಷಿತ ಸಮಾಜದ ಮುಖಂಡರು ಸ್ಥಳದಲ್ಲಿ ಮೊಕ್ಕ ಮೂಡಿ ಸಿದ್ಧತೆಗೆ ಪರಿಶೀಲನೆ ನಡೆಸುತ್ತಿದ್ದಾರೆ.
ಇಲ್ಲೇ ಬಿಲ್ಲಿಂಗೇಶ್ವರ ಫೀಲ್ಡ್, ಇಲ್ಲಿ ಬಿಲ್ಲಿಂಗೇಶ್ವರ ದೇವಸ್ಥಾನ ಹತ್ರ ಅಲ್ಲಿ ಊಟದ ವ್ಯವಸ್ಥೆ ಇದೆ, ಅಲ್ಲಿ ವ್ಯವಸ್ಥೆ ಇದೆ. ನಾಳೆ 4ನೇ ತಾರೀಕು ಬೈಕ್ ರ್ಯಾಲಿ ಇದೆ. ಸುತ್ತಮುತ್ತ ತಾಲೂಕುಗಳಿಂದ ಎಲ್ಲ ಭಾಳ ನಮಗೆ ಇದೈತೆ, ಬರ್ತೀನಿ ಅಂತಂದೆಲ್ಲ ಓವರ್ ಸಂಬಂಧಪಟ್ಟ ಜಿಲ್ಲಾ ಅಧ್ಯಕ್ಷರುಗಳು ಅಲ್ಲೆಲ್ಲ ಎಲ್ಲಿ ಇದು ಮಾಡಿದ್ದಾರೆ. ಒಳ್ಳೆ ಚೆನ್ನಾಗಿ ಇದಾಗುತ್ತೆ, ಯಶಸ್ವಿ ಆಗುತ್ತೆ ಕಾರ್ಯಕ್ರಮ. ಕನಕ ನಾವು ಆ್ಯಕ್ಚುಲಿ ಇದ್ದಿದ್ದು ಕನಕದಾಸರ ಜಯಂತಿನೇ ಮಾಡ್ಬೇಕಂತ, ಕನಕದಾಸರ ಜಯಂತಿ ನಾವೇ ಮಾಡ್ಬೇಕಾಯ್ತು, 18ನೇ ತಾರೀಕಿಗೆ ಮಾಡ್ಬೇಕಾಯ್ತು, ನವಂಬರ್ 18. ಕಾರಣಾಂತರಗಳಿಂದ ಒಂದು ಸ್ವಲ್ಪ ಮಾಡೋಣ ಅಂತಂದು ಹೋದ್ವಿ ನಾವು. ಆಮೇಲೆ ಏನೋ ಮಾಡೋಣ ಅಂತ siddaramaiah ಹತ್ರ ಹೋದ್ವಿ, ಅವ್ರು ಡೇಟ್ ಕೊಟ್ಟರು. ಆ ಡೇಟ್ ಮೇಲೆ ಇದು ಕನಕ ಜಯಂತಿನ ಅದ್ದೂರಿಯಾಗಿ ಮಾಡೋಣ ಅಂತಂದೇಳಿ ಅದ್ರಾಗೂ ನಾವು ಕನಕ ಜಯಂತಿನ ಶೋಷಿತ ಸಮಾಜದನ್ನ ಸೇರಿಸ್ಕೊಂಡ್ವಿ. ಕುರುಬ್ರೆ ಮಾತ್ರ ಯಾಕೆ ಕನಕನ ಯಾಕೆ ಪೂಜಿಸ್ಬೇಕು, ಎಲ್ಲರೂ ಬರಲಿ. ನಾಳೆ ಬಸವ ಜಯಂತಿನೂ ನಾವು ಅಂಬೇಡ್ಕರ್ ಜಯಂತಿನೂ ಮಾಡೋಣ, ವಾಲ್ಮೀಕಿ ಜಯಂತಿನೂ ಮಾಡೋಣ, ಭಾಗೀರಥಿ ಜಯಂತಿನೂ ಮಾಡೋಣ. ಎಲ್ಲ ಶೋಷಿತ ಸಮಾಜರ ಸೇರ್ಕೆಂದ್ರೆ ಈಗ ನಾವು ಬರೇ ನಮಗೆ ನಾವೇ ಹಿಡ್ಕೊಂಡ್ಬಿಟ್ಟಿವಿ ಸ್ವಾಮಿಗಳ್ನ, ಅವರೆಲ್ಲ ದೇವ್ರುಗಳ್ನ ನಾವೆಲ್ಲ ಕೈ ಮುಗಿಬೇಕು. ನಾವು ಜಾತಿ ಸೀಮಿತ ಮಾಡ್ಕೊಂಡಿವಿ, ಜಾತಿ ಸೀಮಿತ ಮಾಡ್ಕೊಳೋದು ಬೇಡ. ನಾವು ಅವರೆಲ್ಲ ದೇವ್ರುಗಳ್ನ ದೇವ್ರಾಗೆ ನೋಡೋಣ. ಎಲ್ಲ ಜಯಂತಿನೂ ಎಲ್ಲ ಮಹಾತ್ಮರೇ ಅವರು. ಆ ಮಹಾತ್ಮರದ್ದು ಸ್ಮರಣೆ ಮಾಡ್ತಾ ನಾವೆಲ್ಲ ಇದು ಮಾಡೋಂಥದ್ದು.
ತುಂಬ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಅವರು ಪಾಪ ಫಸ್ಟ್ ಟೈಮು ಇಂಥ ದೊಡ್ಡ ಮಟ್ಟದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮ್ಯಾಕ್ಸಿಮಮ್ ಸಕ್ಸಸ್ ಆಗುತ್ತೆ. ಈಗ CM ಬರ್ತಾ ಇದ್ದಾರೆ, ಆಮೇಲೆ ಎಲ್ಲ ಬೇರೆ ಬೇರೆ ಜನಾಂಗದ ಮಂತ್ರಿಗಳು ಬರ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಇರ್ಬೋದು, ನಮ್ಮ HC Mahadevappa ಇರ್ಬೋದು, ಇಂಥವೆಲ್ಲ ಪ್ರಭಾವಿ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಸೊ ಅವ್ರ ಫಾಲೋವರ್ಸ್ ಎಲ್ಲ ಬಂದು ಕಾರ್ಯಕ್ರಮ ತುಂಬ ಸಕ್ಸಸ್ ಆಗುತ್ತೆ. ನಾವೀಗ ಸುಮಾರು ಒಂದು 25,000 ಚೇರ್ ಹಾಕ್ತಾ ಇದ್ದೀವಿ. ಮೆರವಣಿಗೆ ಒಂದು ಜಾಗೃತಿ ಮೂಡಿಸತಕ್ಕಂಥ ಮೆರವಣಿಗೆ ಮಾಡ್ತಾ ಇದ್ದೀವಿ. ಆಮೇಲೆ ಮೇಲೆ ಸ್ಟೇಜ್ ಮೇಲೆ ಕನಕದಾಸನ ಪುತ್ಥಳಿ ಇಟ್ಟು ಒಂದು ಸಭೆ ಉದ್ಘಾಟನೆ ಟೈಪ್ ಅದನ್ನು ಮಾಡ್ತಾ ಇದ್ವಿ. ತುಂಬ ದಿವಸದ ಮೇಲೆ ಇದೊಂದು ಕಾರ್ಯಕ್ರಮ ಆಗ್ತದೆ, ಎಲ್ಲರೂ ಹುರುಪಲ್ಲಿ ಚೆನ್ನಾಗಿ ಬರ್ತಾಯಿದ್ದಾರೆ, ಜನ ಬರಲಿ ಅಂತ ಕೇಳ್ಕೊತಾ ಇದ್ದೆ. ಆಮೇಲೆ ಪ್ರತಿ ತಾಲೂಕಲ್ಲೂ ಪ್ರತಿಯೊಂದು ಹಳ್ಳಿಹಳ್ಳಿಗೂ ನಾವು ಹೋಗಿ ಇನ್ಫಾರ್ಮೇಷನ್ ರೀಚ್ ಮಾಡಿದ್ದೀವಿ ಈಗ. ಸೊ ಬರ್ತಾರೆ, ಒಳ್ಳೆ ಒಳ್ಳೆ ಪಕ್ಷದ ಇದೇ ಬರೋದು, ಪಕ್ಷಾತೀತ ಇದು, ಪಕ್ಷಾತೀತ, ಜಾತ್ಯತೀತ. ಈಗ ನಮ್ಮ siddaramaiah ಅವರು ಜಾತ್ಯತೀತ ಪ್ರಶ್ನಾತೀತ ನಾಯಕರು. ಸೊ ಹಂಗಾಗಿ ಅವ್ರಿಗೊಂದು ಬಲ ತುಂಬಲಿಕ್ಕೆ ಒಂದು ಕಾರ್ಯಕ್ರಮ ಅಷ್ಟೇ ಇದು. ಶೋಷಿತ ಅಹಿಂದ ವರ್ಗದಿಂದ ಮಾಡ್ತಿರೋ ಒಂದು ಕಾರ್ಯಕ್ರಮ. ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ, ನಿಮಗೆ ಏನೇ ಬಂದರೂ ಕೂಡ ತೊಂದರೆ ಆಗಕ್ಕೆ ಬಿಡಲ್ಲ ನಾವು, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ ಅಂತ ಒಂದು ಕೂಗನ್ನು ಅವರಿಗೆ ಮುಟ್ಟಿಸ್ಲಿಕ್ಕೆ ಒಂದು ವ್ಯವಸ್ಥಿತವಾದ ಒಂದು ಸಭೆ.
ಒಟ್ಟಿನಲ್ಲಿ ಜನವರಿ 5ರಂದು ಕನಕದಾಸರ ಜಯಂತ್ಯೋತ್ಸವ ಹಾಗೂ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ಸಿಎಂ ಪಾಲ್ಗೊಳ್ಳಲಿದ್ದು, ಈ ಕಾರ್ಯಕ್ರಮದ ಮೂಲಕ ಕುರುಬ ಸಮಾಜ ಹಾಗೂ ಶೋಷಿತ ಸಮಾಜಗಳು ಸಿಎಂ ಜೊತೆಗೆ ನಾವಿದ್ದೇವೆ ಎಂಬ ಸಂದೇಶ ಸಾರುವಲ್ಲಿ ಮುಂದಾಗಿರೋದಂತೂ ಸುಳ್ಳಲ್ಲ.